ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮ ಪೂಜ್ಯ ಮಹಾಮಾತೆ ಭಾರತ ಮಾತೆಯ ದಿವ್ಯ ಅಡಿದಾವರಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಕರ್ನಾಟಕ ಮಾತೆ ತಾಯಿ ಭುವನೇಶ್ವರಿಯ ದಿವ್ಯ ಪಾದಕ್ಕೆ ವಂದಿಸಿ, ಇಡೀ ವಿಶ್ವಕ್ಕೆ ವಚನ ಸಾಹಿತ್ಯವನ್ನು ಕೊಟ್ಟಿರುವಂತಹ ನಮ್ಮ ಕನ್ನಡ ನಾಡಿನ ಇಡೀ ವಿಶ್ವದ ಆರಾಧ್ಯ ದೇವರಾಗಿರುವಂತಹ ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವದ ಸರ್ವ ಸಂತರನ್ನು ಸ್ಮರಿಸಿ, ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ಥಾಪಕರಾಗಿ ದಿವ್ಯ ಚೇತನ ಸ್ವರೂಪರಾಗಿ ಈ ಒಂದು ಸಂಸ್ಥೆಗೆ ತಮ್ಮ ಸಂಪೂರ್ಣ ತನುಮನ ಧನದಿಂದ ಕೃಪಾಶೀರ್ವಾದವನ್ನು ನೀಡಿರುವಂತಹ ನಮ್ಮ ನಿಮ್ಮೆಲ್ಲರ ಧೀಶಕ್ತಿಯಾಗಿರುವಂತಹ ಪರಮಪೂಜ್ಯ ಲಿಂಗೈಕ್ಯ ಮಡಿವಾಳೇಶ್ವರ ಮಹಾಸ್ವಾಮೀಜಿಯವರನ್ನು ಸ್ಮರಿಸಿ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಎಲ್ಲ ಕಾರ್ಯಕ್ರಮದ ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಈ ಕಾರ್ಯಕ್ರಮದ ರೂವಾರಿಗಳಾಗಿ ಮಾತೇಕೆ ಕೃತಿ ಇರಲಿ ಕೃತಿಯಲ್ಲಿ ಸೊಬಗಿರಲಿ ಎನ್ನುವ ಹಾಗೆ ಮಾತಿಗಿಂತಲೂ ಕಾರ್ಯಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಸಾಂಸ್ಕೃತಿಕ ಉತ್ಸವವನ್ನಾಗಿ ಮಾಡಿರುವಂತಹ ಈ ಕಾರ್ಯಕ್ರಮದ ರೂವಾರಿಗಳಾಗಿರುವಂತಹ ನಮ್ಮ ಆತ್ಮೀಯರಾಗಿರುವಂತಹ ನಮ್ಮ ಭಾಗದ ಹೆಮ್ಮೆಯ ಭಾರತ ಮಾತೆಯ ಸುಪುತ್ರರಾಗಿರುವಂತಹ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ಜಿಯವರೇ, ಇಂದಿನ ಸೇವಾಶಕ್ತಿ ಸಮಾವೇಶದ ಈ ಪವಿತ್ರ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ವಹಿಸಿರುವಂತಹ ಪೂಜ್ಯ ಶ್ರೀ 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 ಅವಶೇಷಾನಂದ ಮಹಾರಾಜರು, ಗೀತಾಶ್ರಮ ಮಥುರಾ ಉತ್ತರ ಪ್ರದೇಶ ಅವರ ದಿವ್ಯ ಪಾದಕ್ಕೆ ವಂದಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ದಿವ್ಯಾನುಭಾವಿಗಳೇ, ಹಿರಿಯರೇ, ಮಾತೆಯರೇ ಮತ್ತು ಈ ಭಾರತೀಯ ಸಾಂಸ್ಕೃತಿಕ ಉತ್ಸವಕ್ಕೆ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿರುವಂತಹ ಎಲ್ಲ ಕಾರ್ಯಕರ್ತರೇ, ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಅನಂತ ಕೋಟಿ ಕೋಟಿ ನಮನಗಳು.
ಅನುಭಾವಿಗಳು ಬಹಳ ಸುಂದರವಾದಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಮುತ್ತು ಹುಟ್ಟಿತ್ತು ನೀರಲ್ಲಿ, ಉಪ್ಪು ಹುಟ್ಟಿತ್ತು ನೀರಲ್ಲಿ, ಆಣೆಕಲ್ಲು ಹುಟ್ಟಿತ್ತು ನೀರಲ್ಲಿ, ಆಣೆಕಲ್ಲು ಕರಗಿತ್ತು, ಉಪ್ಪು ಕರಗಿತ್ತು, ಮುತ್ತು ಕರಗಿದ ನೆಲ್ಲಿಯೂ ಕಾಣೆ ಕಾಣ ಗುಹೇಶ್ವರ, ಎಲ್ಲಿಯೂ ಕಾಣೆ ಕಾಣ ಗುಹೇಶ್ವರ. ಅಲ್ಲಮ ಪ್ರಭುಗಳು ಈ ಸುಂದರವಾದಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಅಡುಗೆ ಬಹಳ ರುಚಿಯಾಗಬೇಕಾದ್ರೆ ಅಡುಗೆಯಲ್ಲಿ ಉಪ್ಪು ಹಾಕಿದಾಗ ಬಹಳ ರುಚಿಕರವಾದಂತಹ ಒಂದು ಸ್ವಾದ ಬರ್ತಾ ಇದೆ. ಆದರೆ ಆ ಉಪ್ಪು ನೀರಿನಲ್ಲಿ ಬಿದ್ದಾಕ್ಷಣ ಕರಗಿ ಹೋಗ್ತಾ ಇದೆ. ಆಕಾಶದಲ್ಲಿ ಜೋರಾಗಿ ಮಳೆ ಬೀಳುವಂಥ ಸಂದರ್ಭದಲ್ಲಿ ಆಣೆಕಲ್ಲು ಬಿದ್ದಾಗ ಅದನ್ನು ಕೂಡ ಒಂದು ಐದು ನಿಮಿಷದಲ್ಲಿ ಕರಗಿ ಹೋಗಿ ಬಿಡ್ತಾ ಇದೆ. ಆದರೆ ಅದೇ ನೀರಿನಲ್ಲಿ ಹುಟ್ಟಿರುವಂಥ ಮುತ್ತು ಮಾತ್ರ ಬಹುದಿನಗಳವರೆಗೆ ಶಾಶ್ವತವಾಗಿ ಶುಭ್ರವಾಗಿ ಬೆಲೆ ಬಾಳುವಂಥ ಸ್ಥಾನವನ್ನು ಪಡೀತಾ ಇದೆ ಮುತ್ತು. ಈ ಮೂರೂ ವಸ್ತುಗಳು ನೀರಿನಲ್ಲಿಯೇ ಹುಟ್ಟಿದರೂ ಕೂಡ ಉಪ್ಪು ಕರಗಿ ಹೋಗ್ತಾ ಇದೆ, ಆಣೆಕಲ್ಲು ಕರಗಿ ಹೋಗ್ತಾ ಇದೆ, ಮುತ್ತು ಮಾತ್ರ ಹೇಗೆ ಶಾಶ್ವತವಾಗಿ ಇರ್ತಾ ಇದೆ ಅಲ್ಲ. ಆ ದಿಶೆಯಲ್ಲಿ ನಮ್ಮ ನಾಡಿನಲ್ಲಿ ಅನೇಕ ಸಂಸ್ಥೆಗಳನ್ನು, ಶಿಕ್ಷಣ ಸಂಸ್ಥೆಗಳನ್ನು ನಾವು ನೋಡ್ತಾ ಇದ್ದೀವಿ. ಕೇವಲ ವ್ಯಾಪಾರಿ ಮನೋಭಾವದಿಂದ ಹುಟ್ಟಿರುವಂತಹ ಕೆಲವು ಶಿಕ್ಷಣ ಸಂಸ್ಥೆಗಳಿರ್ತಾ ಇದ್ದಾವೆ. ಈ ಶಿಕ್ಷಣ ಸಂಸ್ಥೆಗಳು ಉಪ್ಪಿನಂತಹ ಶಿಕ್ಷಣ ಸಂಸ್ಥೆಗಳು. ಇನ್ನೂ ಕೆಲವು ಶಿಕ್ಷಣ ಸಂಸ್ಥೆಗಳು ಜಾಹೀರಾತಿಗಾಗಿ, ಪ್ರಚಾರಕ್ಕಾಗಿ ಮಾಡ್ತಾ ಇದ್ದಾರಲ್ಲ, ಇವು ಆಣೆಕಲ್ಲಿನಂತಹ ಶಿಕ್ಷಣ ಸಂಸ್ಥೆಗಳು. ಆದರೆ ಐವತ್ತು ವರ್ಷಗಳ ಪೂರ್ವದಲ್ಲಿ ಮಡಿವಾಳೇಶ್ವರ ಮಹಾಸ್ವಾಮೀಜಿಯವರ ಕೃಪಾಶೀರ್ವಾದದಿಂದ ಹುಟ್ಟಿರುವಂತಹ ಒಂದು ಸಂಸ್ಥೆ ಮುತ್ತಿನಂತೆ ಹುಟ್ಟಿ ಮುತ್ತಿನಂತೆ ಬೆಳೆದು ಮುತ್ತಿನಂತಹ ಐವತ್ತು ವರ್ಷದ ಕಾರ್ಯಕ್ರಮ ಮಾಡುತ್ತಿರುವಂತಹ ಯಾವುದಾದ್ರೂ ಸಂಸ್ಥೆ ಇದ್ರೆ ಅದು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಎನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ದಿಶೆಯಲ್ಲಿ ಆ ಒಂದು ಸಂಸ್ಥೆಯನ್ನು ಬೆಳೆಯಬೇಕಾದ್ರೆ ತಮ್ಮೆಲ್ಲ ಸಂಪೂರ್ಣ ಶಕ್ತಿಯನ್ನ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿರುವಂತಹ ಮಹಾವ್ಯಕ್ತಿ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ಜಿಯವರು ಆಗಿದ್ದಾರೆ ಎನ್ನುವಂಥ ಮಾತನ್ನ ಬಹಳ ಕೃತಜ್ಞತೆಯಿಂದ, ಬಹಳ ಪ್ರೀತಿಯಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಯಾಕೆಂದರೆ ನಿಜವಾಗಿ ಇಂತಹ ಪವಿತ್ರ ಸಂದರ್ಭದಲ್ಲಿ ಇವತ್ತ ಸೇವಾಶಕ್ತಿ ಸಮಾವೇಶವನ್ನು ಇಟ್ಟಿದ್ದಾರೆ. ಸೇವಾಶಕ್ತಿ ಸಮಾವೇಶ. ಆದರೆ ಸೇವೆಯಲ್ಲಿ ಎಂಥ ಒಂದು ಅರ್ಥ ಇದೆ, ಎಂಥ ಒಂದು ಶಕ್ತಿ ಇದೆ ಅಂತಂದ್ರೆ, ಭಗವಾನ್ ಬುದ್ಧರು ಒಂದು ಕಡೆ ಹೇಳ್ತಾ ಇದ್ದಾರೆ, ನೀನು ನೂರು ಉಪದೇಶ ಮಾಡುವುದಕ್ಕಿಂತ ನೀನು ನೂರು ಉಪದೇಶ ಮಾಡುವುದಕ್ಕಿಂತ ಆಪತ್ಕಾಲದಲ್ಲಿದ್ದವರಿಗೆ ಒಂದು ಸಹಾಯ ಮಾಡು.
ನೀನು ಮಾಡಿದ ಒಂದು ಸಹಾಯ ನೂರು ಉಪದೇಶಗಳಿಗೆ ಸಮ, ನೂರು ಉಪದೇಶಗಳಿಗೆ ಸಮ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಅನುಭಾವಿಗಳು ಎಲ್ಲ ಕವಿಗಳನ್ನು ಬರಮಾಡಿಕೊಂಡು ಭಾರತದ ಶ್ರೇಷ್ಠ ರಾಜ ಒಂದು ಕ್ವಶನ್ ಹಾಕ್ತಾ ಇದ್ದಾನೆ, ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ಏನು ಕೇಳ್ತಾ ಇದ್ದಾನಂದ್ರ, ಅನುಭಾವಿ ಕವಿಗಳು ಎಲ್ಲರೂ ಬರ್ತಾ ಇದ್ದಾರೆ, ಸಂತರು ಬರ್ತಾ ಇದ್ದಾರೆ. ಪ್ರಶ್ನೆಯನ್ನು ಹಾಕಿದಾಗ ಏನು ಕೇಳ್ತಾ ಇದ್ದಾನೆ ರಾಜ ಅಂದ್ರ, ಈ ಜಗತ್ತಿನಲ್ಲಿ ಶ್ರೇಷ್ಠ ವ್ಯಕ್ತಿ ಅಂತ ಯಾರಿಗೆ ಕರಿಬೇಕು? ಸಂಸಾರ ಮೇ ಕೌನ್ ಬಡಾ ಹೇ, ಸಂಸಾರ ಮೇ ಕೌನ್ ಬಡಾ ಹೇ, ಜಗತ್ತಿನಲ್ಲಿ ದೊಡ್ಡ ವ್ಯಕ್ತಿ ಯಾರು? ಒಬ್ಬ ಕವಿ ಎದ್ದು ಅಂತ ಹೇಳ್ತಾ ಇದ್ದಾನೆ, ಜಿಸ್ಕೆ ಪಾಸ್ ದೌಲತ್ ಹೈ ವಹಿ ಬಡಾ ಹೈ, ಯಾರ ಹತ್ತಿರ ಸಂಪತ್ತು ಬಹಳ ಅದ ಅವರು ದೊಡ್ಡವರು. ಮತ್ತೊಬ್ಬ ಹೇಳ್ತಾ ಇದ್ದಾನೆ, ಜಿಸ್ಕೆ ಪಾಸ್ ಸೌಂದರ್ಯ ಹೈ ವಹಿ ಬಡಾ ಹೈ. ಇನ್ನೊಬ್ಬ ಕವಿ ಹೇಳ್ತಾ ಇದ್ದಾನೆ, ಜಿಸ್ಕೆ ಪಾಸ್ ಅವರಲ್ಲಿ ವಿದ್ಯಾ ಹೈ ವಹಿ ಬಡಾ ಹೈ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾನೆ. ಕೊನೆಯದಾಗಿ ಅನುಭಾವಿ ಬೀರ್ಬಲ್ ಎದ್ದು ನಿಂತು ಹೇಳ್ತಾ ಇದ್ದಾನೆ, ಹುಜೂರ್, ಜಗತ್ತಿನಲ್ಲಿ ದೊಡ್ಡವರು ಯಾರು ಅಂದ್ರೆ ಬಹಳ ಹಣ ಗಳಿಸಿದವರು ದೊಡ್ಡವರಲ್ಲ, ಶ್ರೀಮಂತಿಕೆಯನ್ನು ಗಳಿಸಿದವರು ದೊಡ್ಡವರಲ್ಲ, ವಿದ್ಯೆಯನ್ನು ಗಳಿಸಿದವರು ದೊಡ್ಡವರಲ್ಲ. ಆದರೆ ಜಗತ್ತಿನಲ್ಲಿ ದೊಡ್ಡವರು ಯಾರಂದ್ರೆ ಹುಜೂರ್ ಜಿಸ್ಕೆ ಪಾಸ್ ವಿದ್ಯಾ ಹೈ ವೋ ನಹಿ ಹೈ, ಅದರ ಹುಜೂರ್ ದೂಸರೋं के दुख दूर करने के लिए ಕೋಶಿಶ್ ಕರ್ತಾ ಹೈ ವಹಿ ಬಡಾ ಹೈ ವಹಿ ಬಡಾ ಹೈ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಜಗತ್ತಿನಲ್ಲಿ ಇನ್ನೊಬ್ಬರ ದುಃಖವನ್ನ, ಇನ್ನೊಬ್ಬರ ನೋವನ್ನ, ಇನ್ನೊಬ್ಬರ ಸಂಕಟವನ್ನ ನಿವಾರಣೆ ಮಾಡಲಿಕ್ಕೆ ಯಾರು ಪ್ರಯತ್ನ ಮಾಡ್ತಾ ಇದ್ದಾರಲ್ಲ ಅವರೇ ಶ್ರೇಷ್ಠ ವ್ಯಕ್ತಿ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳುವ ಹಾಗೆ ಇಂದು ಭಾರತೀಯ ಸಂಸ್ಕೃತಿ ಉತ್ಸವ ಏಳು. ಭಾರತ ಇದರ ಅರ್ಥ ಏನು? ಭಾರತ ಎನ್ನುವಂಥ ಶಬ್ದದಲ್ಲಿಯೇ ಆಧ್ಯಾತ್ಮದ ದಿವ್ಯ ಶಕ್ತಿ ತುಂಬಿದೆ. ಭಾರತ ಎನ್ನುವಂಥ ಶಬ್ದದಲ್ಲಿ ಸಂತರ ಆಧ್ಯಾತ್ಮದ ದಿವ್ಯ ಶಕ್ತಿ ತುಂಬಿದೆ, ಅನುಭವ ತುಂಬಿದೆ, ಆದರ್ಶ ತುಂಬಿದೆ. ಅಂತಹ ಶ್ರೇಷ್ಠವಾಗಿರುವಂತಹ ದೇಶ ಇಡೀ ವಿಶ್ವದಲ್ಲಿ ಯಾವುದಾದ್ರಿದ್ರೆ ಅದು ಭಾರತ ದೇಶ, ಭಾರತ ದೇಶ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ನಿಜವಾಗಿ ಭಾರತ ಇದರ ಅರ್ಥ ಏನು? ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಭಾ ಎಂದರೆ ಬೆಳಕು, ಭಾ ಎಂದರೆ ಬೆಳಕು, ರಥ ಎಂದರೆ ಯಾರು ಪ್ರೀತಿಸ್ತಾರ. ಭಾರತ ಭಾಯಾಂ ರತಾಹ ಜನಃ, ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ ಭಾರತದ ಬಗ್ಗೆ. ಭಾಯಾಂ ರತಾಹ ಜನಃ ಯತ್ರ ಯಸ್ಮಿನ್ ದೇಶೇ ವರ್ತಂತೆ ಸ ದೇಶ ಭಾರತಃ, ಸ ದೇಶ ಭಾರತಃ. ಇದರ ಅರ್ಥ ಅಂದ್ರ ಯಾರು ಬೆಳಕನ್ನ, ದೇವರನ್ನ, ಸಂತರನ್ನ, ಅನುಭಾವಿಗಳನ್ನ ಪೂಜಿಸ್ತಾ ಇದ್ದಾರಲ್ಲ ಅವರೇ ನಿಜವಾದ ಭಾರತೀಯರು, ಭಾರತೀಯರು ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಯಾಕೆಂದರೆ ಕನ್ನಡದ ಕವಿ ಬಂದ ಕಡೆ ಬಹಳ ಚಂದ ಹೇಳ್ತಾ ಇದ್ದಾನೆ. ಎಲ್ಲಾ ದೇಶಗಳನ್ನು ಅಡ್ಡಾಡಿ ಬಂದು ತನ್ನ ದೇಶಕ್ಕೆ ಬಂದು ಅಮೇರಿಕಾ ದೇಶದ ಹೋಗಿ ಎಲ್ಲ ದೇಶಗಳನ್ನು ಅಡ್ಡಾಡಿ ಬಂದು ಭಾರತಕ್ಕೆ ಬಂದು ಕನ್ನಡದ ಕವಿ ಬರಿತಾ ಇದ್ದಾನ. ಎಂಥ ಮಾತನ್ನು ಬರಿತಾ ಇದ್ದಾನಂದ್ರ, ಅಮೇರಿಕಾ ದೇಶ ಹಾಳಾದರೆ ಜಗತ್ತಿನಲ್ಲಿಯ ಫ್ಯಾಷನ್ ಹಾಳಾದಂತೆ, ಪ್ಯಾರಿಸ್ ಹಾಳಾದರೆ ಜಗತ್ತಿನಲ್ಲಿ, ಅಮೆರಿಕ ದೇಶ ಹಾಳಾದರೆ ಜಗತ್ತಿನಲ್ಲಿ ಸಂಪತ್ತು ಹಾಳಾದಂತೆ, ಪ್ಯಾರಿಸ್ ಹಾಳಾದರೆ ಜಗತ್ತಿನಲ್ಲಿ ಫ್ಯಾಷನ್ ಹಾಳಾದಂತೆ, ರಷ್ಯಾ ಹಾಳಾದರೆ ಜಗತ್ತಿನಲ್ಲಿಯ ಕಾನೂನು ಹಾಳಾದಂತೆ, ಜಪಾನ್ ಹಾಳಾದರೆ ಇಡೀ ಜಗತ್ತಿನಲ್ಲಿಯ ಸಾಹಸ ಪ್ರವೃತ್ತಿ ಹಾಳಾದಂತೆ, ಒಂದು ವೇಳೆ ಭಾರತ ದೇಶ ಹಾಳಾದರೆ ಇಡೀ ಜಗತ್ತಿನಲ್ಲಿಯ ಶಾಂತಿ, ನೆಮ್ಮದಿ, ಸಂಸ್ಕೃತಿ ಎಲ್ಲವೂ ಹಾಳಾದಂತೆ ಎನ್ನುವಂಥ ಮಾತನ್ನು ಆ ಕವಿ ಹೇಳ್ತಾ ಇದ್ದಾನೆ. ಅಂತಹ ಒಂದು ದಿವ್ಯ ಶಕ್ತಿ ಭಾರತದಲ್ಲಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಸ್ವಾಮಿ ವಿವೇಕಾನಂದರು ಚಿಕಾಗೋ ನಗರಕ್ಕೆ ಹೋದಾಗ ಹಿಂದೂ ಧರ್ಮದ ಬಗ್ಗೆ ಭಾಷಣವನ್ನು ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಒಬ್ಬ ಯುವಕ, ಇಪ್ಪತ್ತೊಂದು ವರ್ಷದ ಯುವಕ, ಭಾರತದ ಮಹಿಮೆಯನ್ನ ಎತ್ತಿ ಎತ್ತಿ ಹೇಳ್ತಾ ಇದ್ದೀರಿ, ಯಾಕೆ ನಿಮ್ಮ ದೇಶ ಯಾಕೆ ಶ್ರೇಷ್ಠ ಎನ್ನುವಂಥ ಕ್ವಶನ್ ಹಾಕಿದಾಗ, ಪ್ರಶ್ನೆ ಹಾಕಿದಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ದಾರೆ, ಹೇ ಯುವಕ, ಭಾರತ ದೇಶ ನಮ್ಮ ದೇಶ ಯಾಕೆ ಶ್ರೇಷ್ಠ ಅಂತ ಇದ್ದೀನಂತಂದ್ರ, ನಿಮ್ಮ ದೇಶದಲ್ಲಿ ನೀವು ದೇವರಿಗಿಂತ ನಿಮ್ಮ ದೇಹವನ್ನ ಪ್ರೀತಿ ಮಾಡ್ತೀರಿ, ನಿಮ್ಮ ಬಾಡಿ, ನಿಮ್ಮ ದೇಹವನ್ನ ಪ್ರೀತಿ ಮಾಡ್ತೀರಿ. ಆದರೆ ಭಾರತ ದೇಶದ ಜನತೆ ತಮ್ಮ ದೇಹಕ್ಕಿಂತಲೂ ಕೂಡ ದೇವರನ್ನ ಪ್ರೀತಿಸುವ ದೇಶ ಯಾವುದಾದರಿದ್ದರೆ ಅದು ಭಾರತ ದೇಶ, ನನ್ನ ದೇಶ ಎನ್ನುವಂಥ ಮಾತನ್ನ ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ದಾರಂಥ ಅದ್ಭುತವಾಗಿರುವಂತಹ ಆಧ್ಯಾತ್ಮದ ದಿವ್ಯ ಶಕ್ತಿ ಈ ಒಂದು ಭಾರತ ದೇಶದಲ್ಲಿದೆ. ಇವತ್ತು ಭಾರತೀಯ ಸಂಸ್ಕೃತಿ ಉತ್ಸವದ ಮುಖಾಂತರವಾಗಿ ಬಹಳ ಅದ್ಭುತವಾಗಿರುವಂತಹ ಕಾರ್ಯವನ್ನ ಬಸವರಾಜ್ ಪಾಟೀಲ್ಜಿಯವರು ನಿಮ್ಮೆಲ್ಲರ ತನು ಮನ ಧನದ ಸಹಕಾರ ಸಹಾಯದಿಂದ ಮಾಡ್ತಾ ಬಂದಿದ್ದಾರೆ. ಈ ಒಂದು ಸಂಸ್ಥೆ ಕೊತ್ತಲ ಬಸವೇಶ್ವರರ ಭಾರತೀಯ ಶಿಕ್ಷಣ ಸಮಿತಿ ಇಂದು ಐವತ್ತನೇ ವರ್ಷದ ಸ್ವರ್ಣ ಜಯಂತಿ ಆಚರಿಸಿಕೊಳ್ತಾ ಇದೆ. ಮುಂದೊಂದು ದಿನ ಇನ್ನ ಇಪ್ಪತ್ತೈದು ವರ್ಷದ ನಂತರ ವಜ್ರ ಮಹೋತ್ಸವದ ಕಾರ್ಯಕ್ರಮ ಕೂಡ ಆಗಲಿ, ಮತ್ತು ಅಲ್ಲಿಯವರೆಗೆ ಬಸವರಾಜ್ ಪಾಟೀಲ್ಜಿಯವರು ಬದುಕು ಉಳಿದು ಇವತ್ತು ಮಾರ್ಗದರ್ಶನ ಮಾಡಲಿ ಅಂತ ನಾ ಮಡಿವಾಳೇಶ್ವರ ಪೂಜ್ಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ ಎನ್ನುವಂಥ ಮಾತನ್ನು ಕೂಡ ಈ ಪವಿತ್ರ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಿಜವಾಗಿ ಇವತ್ತ ಭಾರತ ದೇಶದಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ದೇವರ ಮೇಲೆ ಶ್ರದ್ಧೆ ಭಕ್ತಿಯನ್ನು ಇಟ್ಕೊಂಡು ಹೋಗಿರುವಂತಹ ವ್ಯಕ್ತಿಗಳು. ಅದಕ್ಕಾಗಿಯೇ ಹಿಂದೂ ಧರ್ಮದ ಅನುಭಾವಿಗಳು ಒಂದು ಕಡೆ ಬಹಳ ಚಂದ ಹೇಳ್ತಾ ಇದ್ದಾರೆ. ಹಿಂದೂ ಧರ್ಮದಲ್ಲಿ ಎಂಥ ಒಂದು ಶಕ್ತಿ ಇದೆ ಎನ್ನುವಂಥ ಮಾತನ್ನ, ನಾವು ಹೇಗೆ ಇರಬೇಕು ಎನ್ನುವಂಥ ಮಾತನ್ನ ಬಹಳ ಸುಂದರವಾಗಿ ಸಂಸ್ಕೃತದಲ್ಲಿ ಹೇಳ್ತಾ ಇದ್ದಾರೆ. ಹಿಂದವಃ ಸೋದರಾ ಸರ್ವೇ ನ ಹಿಂದೂ ಪತಿತೋ ಭವೇತ್ ಮಮ ದೀಕ್ಷಾ ಹಿಂದೂ ರಕ್ಷಾ ಮಮ ಮಂತ್ರ ಸಮಾನತ ಸಮಾನತ. ಸಮಾನತೆಯ ತತ್ವ, ಸಹೋದರ ಸಹೋದರತೆಯ ತತ್ವ ಎಲ್ಲಿಯಾದ್ರಿದ್ರ ಅದು ಹಿಂದೂ ಧರ್ಮದಲ್ಲಿ ಕಾಣ್ತಾ ಇದ್ದೇವೆ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಇದಕ್ಕಿಂತ ಸ್ವಲ್ಪ ಎತ್ತರಕ್ಕೆ ಹೋಗಿ ನಮ್ಮ ಭಾರತ ದೇಶದ ಸಂತರು ಏನ್ ಹೇಳ್ತಾ ಇದ್ದಾರೆ ಅಂದ್ರ, ಸರ್ವೇ ಜನಾಹ ಸುಖಿನೋ ಭವಂತು. ಒಂದೇ ಧರ್ಮಕ್ಕ, ಒಬ್ಬ ವ್ಯಕ್ತಿಗ, ಒಂದು ಕ್ರಿ ಒಂದು ಮತಕ್ಕ, ಜಾತಿಗೆ ಒಳ್ಳೆಯದಾಗ್ಲಿ ಅಂದಿಲ್ಲ ಅವರು. ಸರ್ವೇ ಜನಾಹ ಸುಖಿನೋ ಭವಂತು. ಇಡೀ ಭಾರತ ದೇಶದ ಎಲ್ಲ ಜನತೆ ಸುಖವಾಗಿರಲಿ ಸುಖವಾಗಿರಲಿ ಅನ್ನುವಂತಹ ತತ್ವವನ್ನ ನಮ್ಮ ಭಾರತ ದೇಶದ ಸಂತರು ಹೇಳಿದ್ರ ಇದಕ್ಕಿಂತಲೂ ಎತ್ತರ ಮಟ್ಟಕ್ಕೆ ನಮ್ಮ ನಾಡಿನವರು ಹೋಗಿದ್ದಾರೆ. ಹನ್ನೆರಡನೇ ಶತಮಾನಕ್ಕೆ ಹೋದ್ರ ಹನ್ನೆರಡನೇ ಶತಮಾನಕ್ಕೆ ಹೋದ್ರ ಮಹಾತ್ಮ ಬಸವೇಶ್ವರರು, ಬಸವಾದಿ ಶರಣರು, ಅಲ್ಲಮ ಪ್ರಭುಗಳು, ಅಕ್ಕಮಹಾದೇವಿ ಎಲ್ಲ ಶರಣರು ಎಂಥ ತತ್ವವನ್ನು ಕೊಟ್ಟಿದ್ದಾರಂದ್ರ ಅವರು ಕೇವಲ ಜನರಿಗಷ್ಟೇ ಒಳ್ಳೆಯದಾಗಲೆಂದಿಲ್ಲ, ಅವರು ಅದ್ಭುತವಾಗಿರುವಂತಹ ಎಂತಹ ತತ್ವವನ್ನು ನಮ್ಮ ಕನ್ನಡ ನಾಡಿನ ಶರಣರು ಕೊಟ್ಟಿದ್ದಾರಂದ್ರ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವವನೇ ಕುಲಜ ಎನ್ನುವಂಥ ತತ್ವವನ್ನು ಜಗತ್ತಿಗೆ ಕೊಟ್ಟಂಥವರು ನಮ್ಮ ಶರಣರು, ಕಲ್ಯಾಣ ನಾಡಿನ ಶರಣರು. ಅಂತಹ ಅದ್ಭುತವಾಗಿರುವಂತಹ ಆಧ್ಯಾತ್ಮದ ದಿವ್ಯ ಶಕ್ತಿ ನಮ್ಮ ಭಾರತ ದೇಶದಲ್ಲಿದೆ, ಕನ್ನಡ ನಾಡಿನಲ್ಲಿದೆ ಎನ್ನುವಂಥ ಮಾತನ್ನ ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ ತಾವೆಲ್ಲರೂ ಕೂಡ ಬಹಳ ಭಕ್ತಿ, ಶ್ರದ್ಧೆ, ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಕನ್ನಡದ ಒಂದು ಶಾಸನದಲ್ಲಿ ಒಂದು ಮಾತು ಬರ್ತದೆ. ಕನ್ನಡದ ಶಾಸನದಲ್ಲಿ ನಮ್ಮ ನಾಡಿನ ಘನತೆ ಎಂಥದ್ದು ಎನ್ನುವುದರ ಬಗ್ಗೆ ಕನ್ನಡ ನಾಡಿನ ಶಾಸನದಲ್ಲಿ ಬರ್ತಾ ಇದೆ. ಯಂ ಶೈವ ಸಮುಪಾಸತೆ ಶಿವ ಇತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣ ಪಟವಃ ಕರ್ತೇತಿ ನೈಯಾಯಿಕಾಃ ಅರ್ಹನ್ನಿತ್ಯತ ಜೈನ ಶಾಸನರತ ಕರ್ಮೇತಿ ಮೀಮಾಂಸಕಾಃ ಸೋಯಂ ಯೋ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥ ಸಚರಾಚರಂ ತ್ರೈಲೋಕ್ಯನಾಥ ಸಚರಾಚರಂ. ಈ ಶ್ಲೋಕದ ಅರ್ಥ ಏನಂದ್ರ ನಮ್ಮ ಕನ್ನಡ ನಾಡಿನಲ್ಲಿ ಹಿಂದೂಗಳು, ಜೈನರು, ಬೌದ್ಧರು, ಇಸ್ಲಾಮರು, ಕ್ರೈಸ್ತರು ಎಲ್ಲರೂ ನಾವೆಲ್ಲರೂ ಇದ್ರೂ ಕೂಡ ನಾವೆಲ್ಲರೂ ಹೆಂಗ್ ಬದುಕೀವಿ ಅಂದ್ರೆ ಭಾರತ ಮಾತೆ ಮಕ್ಕಳಾಗಿ ನಾವು ಬದುಕೀವಿ ಎನ್ನುವಂಥ ಮಾತನ್ನು ಈ ಸಂಸ್ಕೃತ ಶ್ಲೋಕದಲ್ಲಿ ಬರ್ತಾ ಇದೆ. ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಬೇರೆ ಬೇರೆಯಾಗಿ ಬಾಳಿದರೂ ಕೂಡ ನಾವೆಲ್ಲರೂ ಕೂಡ ಭಾರತಾಂಬೆಯ ಮಕ್ಕಳು ಎನ್ನುವಂಥ ಮಾತನ್ನ ಇಸ್ಲಾಂ ಧರ್ಮದ ಕನ್ನಡದ ಕವಿ ಬಹಳ ಚಂದ ಹೇಳ್ಯಾರ. ಕೆ ಎಸ್ ನಿಸಾರ್ ಅಹಮದ್ ಎನ್ನುವಂಥ ಶ್ರೇಷ್ಠ ಕವಿ, ಕನ್ನಡ ನಾಡಿನ ಕನ್ನಡದ ಇಸ್ಲಾಂ ಧರ್ಮದ ಕವಿ ಬಹಳ ಚಂದ ಹೇಳ್ಯಾರ. ನಾವು, ನೀವು, ಅವರು, ಇವರು ಒಂದೇ ಒಂದೇ ಒಂದೇ. ಬಹಳ ಲಕ್ಷ ಕೊಟ್ಟು ಕೇಳಿದ್ದು ಬಹಳ ಸುಂದರವಾದಂಥ ವಚನವನ್ನ, ಶ್ಲೋಕನ್ನ ಇವತ್ತ ವಚ ಇದು ಕವನವನ್ನ ಬರೆದಿದ್ದಾರೆ. ನಾವು, ನೀವು, ಅವರು, ಇವರು ಒಂದೇ ಒಂದೇ ಒಂದೇ, ಭೂಮಿ ತಾಯ ಕುಡಿಗಳೆಂದು ಪಣವ ತೊಡಿರಿ ಹಿಂದೆ, ಸ್ವಸ್ವಭಾವ ಚೆಹರೆ ಬೇರೆ ತಾಯೆ ಬಶಿರು ಒಂದೇ, ಕಳಸ ಶಿಲುಬೆ ಬಿಳಿ ಮಿನಾರು ಧರ್ಮ ದುಶಿರು ಒಂದೇ, ಕೃಷ್ಣ ಬುದ್ಧ ಮಹಮ್ಮದೇಶ ಮಹಮ್ಮದೇಶು ಧರ್ಮದಂಶ ಒಂದೇ, ಚುಕ್ಕೆ ಚಂದ್ರ ಗ್ರಹ ಸಮೂಹ ನೀಹಾರಿಕೆ ಒಂದೇ ನೀಹಾರಿಕೆ ಒಂದೇ. ನಾವು ಯಾವುದೇ ಧರ್ಮದವರಾದರೂ ಕೂಡ ನಮ್ಮನ್ನು ಆಶೀರ್ವದಿಸುವಂಥ ಭಾರತ ಮಾತ್ರ ಮಾತ್ರ ಭಾರತ ಮಾತೆ ಮಾತ್ರ ಒಬ್ಬಳು ಎನ್ನುವಂಥ ತತ್ವವನ್ನು ಕೊಟ್ಟಿದ್ದಾರೆ. ಕೊನೆಯದಾಗಿ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀರಿ. ಇವತ್ತು ನೀವೆಲ್ಲರೂ ಕೂಡ ಇವತ್ತು ಸೇವಾ ಸಮಾವೇಶ, ಸೇವಾಶಕ್ತಿ ಸಮಾವೇಶವನ್ನಿಟ್ಟಿದ್ದಾರೆ. ಎಂಥ ಅದ್ಭುತವಾಗಿರುವಂತಹ ಕಾರ್ಯ ಅಂತಂದ್ರೆ, ಈ ಮಾನವ ದೇಹ ಹುಟ್ಟಿ ಬಂದ ಮೇಲೆ ಇದರ ಸಾರ್ಥಕತೆ ಆಗಬೇಕಾದ್ರೆ ಈ ದೇಹದಿಂದ ಸೇವೆಯಾಗಬೇಕು. ಪರೋಪಕಾರಾರ್ಥಮಿದಂ ಶರೀರಂ, ನಿನಗೆ ಪರಮಾತ್ಮ ದೇಹ ಕೊಟ್ಟಿದ್ದಾರೆ ಅಂದ ಮೇಲೆ ಆದಷ್ಟು ಒಟ್ಟಿಗೆ ಒಳ್ಳೆಯ ಕಾರ್ಯಗಳನ್ನು ಮಾಡು, ಕೆಟ್ಟ ಕಾರ್ಯಗಳನ್ನು ಮಾಡಲಾರ್ದೆ ಒಳ್ಳೆಯ ಕಾರ್ಯಗಳನ್ನು ಮಾಡು ಎನ್ನುವಂಥ ತತ್ವದಿಂದ ನಿನ್ನ ದೇಹವನ್ನು ಪರಮಾತ್ಮ ಕೊಟ್ಟಿದ್ದಾನೆ. ಒಂದು ವೇಳೆ ನೀನು ಮನಸಾ ಪೂರ್ವಕ ಪೂರ್ವಕವಾಗಿ ಸೇವೆ ಮಾಡಿದ್ರೆ ನಿನಗೆ ಎಂಥ ಒಂದು ಶಕ್ತಿ ಬರ್ತಾ ಇದೆ ಅಂದ್ರೆ, ಸೇವಾಗಹನೋ ಪರಮಗಹನಃ ಯೋಗಿನಾಮಪ್ಯಗಮ್ಯ. ಅದ್ಭುತವಾಗಿರುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಸೇವೆಯಲ್ಲಿ ಎಂಥ ಶಕ್ತಿ ಇರ್ತದಂದ್ರ, ಸೇವಾಗಹನೋ ಪರಮಗಹನಃ ಯೋಗಿನಾಮಪ್ಯಗಮ್ಯ. ಯಾರು ತನು ಮನ ಧನದಿಂದ ಭಾರತ ದೇಶದಲ್ಲಿ ವಿಶ್ವದಲ್ಲಿ ಆಗಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರೀತಿಯಿಂದ ಸೇವೆಯನ್ನು ಮಾಡ್ತಾ ಇದ್ದಾರಲ್ಲ, ಅವರು ಸಾಮಾನ್ಯ ವ್ಯಕ್ತಿಯಾಗಿ ಬಾಳುವುದಿಲ್ಲ, ಅವರು ಯೋಗಿಗಳಿಗೆ ಸಮಾನ, ಯೋಗಿಗಳಿಗೆ ಸಮಾನ ಎನ್ನುವಂಥ ತತ್ವವನ್ನ ಭಾರತ ದೇಶದ ಸಂತರು ಹೇಳಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಪ್ರಧಾನಮಂತ್ರಿ ಆಗಲಿಲ್ಲ, ಯಾವುದೇ ಮುಖ್ಯಮಂತ್ರಿ ಆಗಲಿಲ್ಲ, ಯಾವುದೇ ಸ್ಥಾನ ಪಡೆಯಲಿಲ್ಲ. ಆದರೂ ಕೂಡ ಭಾರತ ಮಾತೆಗಾಗಿ ಅವರು ಸಲ್ಲಿಸಿದ ಸೇವೆಯಿಂದ ಇವತ್ತು ರಾಷ್ಟ್ರಪಿತ ಎನ್ನುವಂಥ ಒಂದು ಶಬ್ದ, ರಾಷ್ಟ್ರಪಿತ ಎನ್ನುವಂಥ ಬಿರುದು ಯಾರಿಗಾದರೂ ಭಾರತ ದೇಶದಲ್ಲಿ ಸಿಕ್ಕಿದ್ರ ಸಿಕ್ಕಿದ್ರ ಅದು ಮಹಾತ್ಮ ಗಾಂಧೀಜಿಯವರಿಗೆ ಸಿಕ್ಕಿದೆ ಎನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ಸೇವೆಯಲ್ಲಿ ಅದ್ಭುತವಾಗಿರುವಂಥ ಆಧ್ಯಾತ್ಮದ ದಿವ್ಯ ಶಕ್ತಿ ಇದೆ. ಆ ಸೇವಾಶಕ್ತಿ ಸಮಾವೇಶದಲ್ಲಿ ಅನೇಕ ಅನುಭಾವಿಗಳು ಬಂದು ಉಪನ್ಯಾಸವನ್ನು ನೀಡಲಿಕ್ಕೆ ಬಂದಿದ್ದಾರೆ. ಮಥುರಾದಿಂದ ಪರಮ ಪೂಜ್ಯರು ಕೂಡ ಇವತ್ತ ಹಿಂದಿಯಲ್ಲಿ ಮಾತನಾಡ್ತಕ್ಕಂಥ ಎಲ್ಲ ಒಳ್ಳೆಯ ಕಾರ್ಯದಿಂದ ಆಶೀರ್ವಚನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಹದಿನೈದು ಹಳ್ಳಿ ರೈತರು ಕಾರ್ಯಕ್ರಮಕ್ಕೆ ಮಾಡಲಿಕ್ಕೆ ಬಹಳ ರೈತರು ಆಸಕ್ತಿ ಕೊಟ್ಟಿರ್ತಾರೆ. ಯಾಕೆಂದ್ರೆ ಇವತ್ತು ನಿಜವಾಗಿ ನಮ್ಮ ನಾಡಿನಲ್ಲಿ ಜಗದ್ಗುರು ಜಗದ್ಗುರು ಅಂತ ಕರಿತೀವಿ, ಧಾರ್ಮಿಕವಾಗಿ ಜಗದ್ಗುರುಗಳಿರಬಹುದು, ಆದರೆ ಜಗದ ಜಗದ್ಗುರು ಯಾರಾದರಿದ್ರ ಅವರು ನಮಗೆ ಅನ್ನವನ್ನು ಕೊಡುವಂತ ರೈತ ರೈತ ಎನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಇಂತಹ ಪವಿತ್ರ ಕಾರ್ಯಕ್ರಮಕ್ಕೆ ನಮಗೆ ಬಹಳ ಖುಷಿ ಆಗ್ತದ. ಇಂಜಿನಿಯರ್ಸ, ಡಾಕ್ಟರ್ಸ, ವೈದ್ಯರು, ಶಿಕ್ಷಕರು ಎಲ್ಲರೂ ಹಣವನ್ನು ಕೊಟ್ಟಿರಬಹುದು. ಆದರೆ ಈ ಭಾಗದ ಹಾರಕೂಡ ಮಠದ ಹದಿನೈದು ಜನ ಎಲ್ಲ ಭಕ್ತಾದಿಗಳು, ಹದಿನೈದು ಜನ ಹಳ್ಳಿಯ ರೈತರು ಇವತ್ತ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ್ದೀರಲ್ಲ, ಮುಂದೊಂದು ದಿನ ನೀವು ಈ ಭಾಗದ ರೈತರು ರಾಜರಾಗಿ ಬೆಳೆಯುವಂತಹ ಒಂದು ಕಾರ್ಯವನ್ನು ಪರಮಾತ್ಮ ಕೊಡಲಿ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ಅನೇಕ ಅನುಭಾವಿಗಳಲ್ಲಿ ಸೇವೆಯನ್ನ ಮಾಡಿದ್ದೀರಿ. ಬಸವರಾಜ್ ಪಾಟೀಲ್ಜಿಯವರ ಜೊತೆಯಲ್ಲಿ ಅವರ ಶಿಕ್ಷಣ ಸಮಿತಿಯ ಎಲ್ಲ ಸದಸ್ಯರು, ಕಾರ್ಯದರ್ಶಿಗಳು, ಪರಮ ಪೂಜ್ಯ ಸದಾಶಿವ ಮಹಾಸ್ವಾಮೀಜಿಯವರು ಅನಾರೋಗ್ಯದಿಂದ ಅವರು ಇವತ್ತು ಮಠದಲ್ಲಿದ್ದಾರೆ. ಆದರೂ ಕೂಡ ಅವರ ಕೃಪಾಶೀರ್ವಾದದಿಂದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಜನಾದೇ ಅವರು ಇನ್ನೂ ಅನೇಕ ಅನುಭಾವಿಗಳಲ್ಲಿ ಸೇವೆಯನ್ನು ಸಲ್ಲಿಸಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಭಾರತ ಮಾತೆ ಶುಭಾಶೀರ್ವಾದವನ್ನು ನೀಡಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.